ಆತ ಡಿ ಕೆ ಶಿವಕುಮಾರ್ ಬಣಕ್ಕೆ ಹೋಗ್ಬಿಡ್ತಾನೆ.
ಓಕೆ
ಡಿ ಕೆ ಶಿವಕುಮಾರ್ ಅವರೇನಾದ್ರೂ ಆಕ್ಷನ್ ತೆಗೆದುಕೊಂಡ್ಬಿಟ್ರೆ ಸಿದ್ದರಾಮಯ್ಯನವ್ರು ಬಣಕ್ಕೆ ಹೋಗ್ಬಿಡ್ತಾರೆ. ಇವರ ಈ ಕುರ್ಚಿ ಗಲಾಟೆನಲ್ಲಿ ರಾಜ್ಯ ಹಾಳಾಗೋಗಿದೆ. ಇವತ್ತು ಬೆಂಗಳೂರು ಅಭಿವೃದ್ಧಿ ಕಡೆ ಗಮನನೇ ಕೊಡ್ತಾ ಇಲ್ಲ. ಮೊನ್ನೆ ಒಂದು ರಿಪೋರ್ಟ್ ಬಂತು ಮೇಡಮ್, ನೀವು ಗಮನಿಸ್ತೀರಿ ಅಂತ ಅನ್ಕೋತೀನಿ.
ಎಸ್ ಹಾ ಹಾ
ಟ್ರಾಫಿಕ್ ನಲ್ಲಿ ಬೆಂಗಳೂರು ಇಡೀ ವರ್ಲ್ಡ್ ಅಲ್ಲಿ ಎರಡನೇ ಸ್ಥಾನ, ಎರಡನೇ ಸ್ಥಾನ.
ಹೌದು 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 ಇಡೀ ವಿಶ್ವದ ಸಿಟಿಗಳಲ್ಲಿ.
ಇದು ಇವ್ರು ಮಾಡಿರ್ತಕ್ಕಂಥ ಸಾಧನೆ.
ಹ್ಮ್
ಇವತ್ತು ಇವರು ಇಪ್ಪತ್ತು ವರ್ಷ ನೋಡಿ, ಇವರು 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 ಇಪ್ಪತ್ತು ವರ್ಷದಿಂದ ನಡೀತಕ್ಕಂಥ ಘಟನೆಗಳು ಇವಾಗ ನಡೀತಾ ಇದಾವೆ ಇಷ್ಟೊಂದು ಅಂತಂದ್ರೆ, ಈಗ ಇಪ್ಪತ್ತು ವರ್ಷದಿಂದ ಇತ್ತು ಮೇಡಮ್ ಬಿಹಾರನ ಏನೋ ಜಂಗಲ್ ರಾಜ್, ರೌಡಿ ರಾಜ್ಯ ಅಂತ ಅಂತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಯಾರು ಜಾಸ್ತಿ ಕೊಲೆ ಮಾಡ್ತಾನೆ, ಯಾರು ಜಾಸ್ತಿ ಅಟ್ಯಾಕ್ ಮಾಡ್ತಾನೆ, ಯಾರು ಬೆಂಕಿ ಇಕ್ತಾನೆ, ಯಾರು ಕಿಡ್ನಾಪ್ ಮಾಡ್ತಾನೆ, ಅವ್ನು ದೊಡ್ಡ ರೌಡಿ, ಅವ್ನು ದೊಡ್ಡ ರೌಡಿ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅದೇ ಆಗ್ಬಿಟ್ಟಿದೆ.
ಹ್ಮ್
ಯಾರು ಬೆಂಕಿ ಇಕ್ತೀನಿ ಅಂತಾನೆ, ಮೀಡಿಯಾ ಮುಂದೆ ಬಂದು ಸುಟ್ಟಾಕ್ತೀನಿ ಅಂತಾನೆ, ಬಂದೂಕ್ ಹಾರಿಸ್ತಾನೆ, ಅವ್ನು ದೊಡ್ಡ ರೌಡಿ. ಅವ್ನು ಕಾಂಗ್ರೆಸ್ ಶಾಸಕ ಆಗಿರ್ಲಿ, ಲೀಡರ್ ಆಗಿರ್ಲಿ, ಮತ್ತೊಬ್ಬ ಆಗಿರ್ಲಿ.
ಹ್ಮ್ ಹ್ಮ್
ಈ ಸಂಸ್ಕೃತಿಯನ್ನ ಕಿತ್ತಾಕ್ಬೇಕು. ನಾನು Congress ವಕ್ತಾರಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ದಯಮಾಡಿ ನೀವು ಇದನ್ನ ಸಂಭಾಳಿಸ್ಕೊಂಬೇಡಿ ಸರ್, ದಯಮಾಡಿ ಸಂಭಾಳಿಸ್ಕೊಂಬೇಡಿ.
yes okay
ಒಂದ್ ಮನೆಗೆ ಬೆಂಕಿ ಇಕ್ಕಿದ್ದಾರೆ sir.
Dilip sir, okay done. But Dilip sir, ನೀವು ಇಷ್ಟೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದೀರಲ್ಲ, ಜೆ ಡಿ ಎಸ್ ಆಗ್ಲಿ ಬಿಜೆಪಿ ಆಗ್ಲಿ, ಈ ವಿಚಾರಗಳನ್ನ ಇಟ್ಕೊಂಡು ಯಾವತ್ ಸರ್ ಒಗ್ಗಟ್ಟಾಗಿ ಹೋರಾಟಗಳನ್ನ ಮಾಡಿದ್ದೀರಿ? ಜನರನ್ನ ಅಲರ್ಟ್ ಮಾಡೋ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಆಗಿದೆ?
ನಾವು ಹದಿನೇಳನೇ ತಾರೀಕು ಬಳ್ಳಾರಿನಲ್ಲಿ ವಿಪಕ್ಷಗಳು, ಅದನ್ನೇ ನಾನು ಹೇಳ್ತಾ ಇರೋದು, ಬಳ್ಳಾರಿನಲ್ಲಿ ನಡೀತಾ ಇರ್ತಕ್ಕಂಥ ಬಳ್ಳಾರಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಗೂಂಡಾ ವರ್ತನೆಯನ್ನ ನಿಲ್ಲಿಸಬೇಕು ಅಂತೇಳಿ ಹದಿನೇಳನೇ ತಾರೀಕು ದೊಡ್ಡ ಒಂದು ಹೋರಾಟವನ್ನೇ ಮಾಡಿದೀವಿ.
ಆ ವಿಪಕ್ಷಗಳೇ ಸ್ಟ್ರಾಂಗ್ ಆಗಿಲ್ಲ ಅಂತ ಅಂದ್ರೆ ಆಡಳಿತವನ್ನ ಎಚ್ಚರಿಸುವ ಕೆಲಸ ವಿಪಕ್ಷಗಳಿಂದ ಆಗಬೇಕು, ಎಲ್ಲ ಆಗ್ತಾ ಇದೆ ಅಂತ. ಓಕೆ ಸರ್, ಹೋರಾಟಗಳಾಗುತ್ತೆ ಸರ್, ಪ್ರತಿಭಟನೆ ಮಾಡ್ತೀರಿ, ಬಟ್ ಸ್ಟ್ರಾಂಗ್ ಲೀಡರ್ಸ್ ಕಾಣಿಸೋದೇ ಇಲ್ವಾ ಸರ್?
ದಯಮಾಡಿ ನಿಲ್ಸಿ ಸಾಕು ಅಂತ ಪ್ರತಿಭಟನೆ ಮಾಡಿದೀವಿ, ಪಾದಯಾತ್ರೆಯನ್ನು ಮಾಡ್ತೀವಿ.
ಕಾಣಿಸೋದೇ ಇಲ್ಲ ಸರ್, ಲೀಡರ್ಸ್ ಕಾಣಿಸೋದೇ ಇಲ್ಲ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅನ್ನೋದನ್ನ ತೋರಿಸ್ತೀರಾ?
ನೋ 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 ನಾವು ನೋಡಿ ಮೇಡಮ್, ಬಳ್ಳಾರಿ ಪಾದಯಾತ್ರೆ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಯ್ಯ ಬಿಡಿ, ಅವರೇ ಹೊಡೆದಾಡ್ಕೊಳ್ತಾರೆ, ನಾವೇ ತಲೆ ಕೆಡಿಸ್ಕೊಳ್ಳೋದು ಅಂತ ಜನ ಮಾತಾಡ್ತಾರೆ, ಜನ ಮಾತಾಡ್ತಾರೆ.
ವಿರೋಧ ಪಕ್ಷದ ಕರ್ತವ್ಯ ಇದು
ಓಕೆ
ಮೇಡಮ್, ಇವತ್ತು ಇವತ್ತು
ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು.
ಓಕೆ ನಾಗೇಂದ್ರ ಸರ್ ಹೇಳಿ ಸರ್, ನಾಗೇಂದ್ರ ಸರ್ ಹೇಳಿ.
ಮೇಡಮ್ ಇವತ್ತು ಇವತ್ತು ರಾಜ್ಯದ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎ ಸಿ ಪಿ ಅವ್ರನ್ನ ಒಂದು ಸಾಧನಾ ಸಮಾವೇಶದಲ್ಲಿ ನಡೆಸ್ಕೊಳ್ಳೋ ರೀತಿ ನೀವು ನೋಡಿದ್ದೀರಿ.
ಹ್ಮ್ ಹ್ಮ್
ಒಂದು ಒಂದು ಮೀಟಿಂಗಲ್ಲಿ ಸಿ ಎಂ ಅವರು ಡಿ ಸಿ ಅವ್ರನ್ನ ನಡೆಸ್ಕೊಳ್ಳೋ ರೀತಿ ನೋಡಿದ್ದೀರಿ.
ಹ್ಮ್
ಪಬ್ಲಿಕಲ್ಲಿ ಎ ಸಿ ಪಿ ಹೊಡೆಯೋಕೋದಂಥ ಸಿದ್ದರಾಮಯ್ಯ ಅವ್ರಿಗೆ ಈ ರಾಜ್ಯದ ಪ್ರಜೆ ಯಥಾ ಯಥಾ ಪ್ರಜೆ ಯಥಾ ಪ್ರಭ ಯಥಾ ರಾಜ ಯಥಾ ಪ್ರಜೆ ನಂಗೆ ಇವತ್ತು ದಿಕ್ಸೂಚಿಯಾಗಿದೆ.
ಹ್ಮ್ ಹ್ಮ್
ಇವತ್ತು ಇಷ್ಟು ಘಂಟಾಘೋಷವಾಗಿ ಅಧಿಕಾರಿಗಳನ್ನ ಫೋನ್ಗಳಲ್ಲಿ ಆ ರೀತಿಯಾಗಿ ಕೊಲೆ ಬೆದರಿಕೆಗಳ ಮಟ್ಟಕ್ಕೆ ಹೋಗ್ಬೇಕಾದ್ರೆ ರಾಜ್ಯದ ಮುಖ್ಯಮಂತ್ರಿನೇ ಕಾರಣ.
ಹ್ಮ್ ಹ್ಮ್
ಎಸ್, ಅಧಿಕಾರಿ ಕಪ್ಪಾಳ್ ಕೊಡಿದ್ದಾರೆ ಅಧಿಕಾರಿಗಳು.
ಯಾಕಂದ್ರೆ ಅವರು ನೇರವಾಗಿ ಶಿಕ್ಷೆ ಮಾಡಿದ್ರೆ, ಕಾನೂನನ್ನ ಕಾನೂನನ್ನ ಕರೆಕ್ಟಾಗಿ ನೀವು ತಗೊಂಡಿದ್ದಿದ್ರೆ, ಆ ಶಿಸ್ತು ಪಾಲನೆ ಮಾಡಿದ್ರೆ ಈ ರೀತಿ ಘಟನೆಗಳು ನಡೀತಾ ಇಲ್ಲ.
ಹ್ಮ್ ಹ್ಮ್
ರಾಜ್ಯದ ಮುಖ್ಯಮಂತ್ರಿ ಬಹಿರಂಗವಾಗಿ ಅಧಿಕಾರಿಗಳ ಪೊಲೀಸ್ ಡಿಪಾರ್ಟ್ಮೆಂಟ್ನ ಆ ರೀತಿಯಾಗಿ ನಡೆಸ್ಕೊಂಡಾಗ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರು ಅಧಿಕಾರಿ ಅವರು,
ಹ್ಮ್
ಎಸ್,
ಮತ್ತೆ ಅವ್ರನ್ನ ಪ್ರಮೋಷನ್ ಮಾಡಿಬಿಟ್ರು, ಅವ್ರು ರಾಜೀನಾಮೆ ಕೂಡ ಕೊಟ್ಟಿದ್ರು.
ಹ್ಮ್ ಹ್ಮ್
ಇಂಥ ಸನ್ನಿವೇಶಗಳು ಮುಖ್ಯಮಂತ್ರಿ ಕಡೆಯಿಂದನೇ ಆದಾಗ ರಾಜ್ಯದ ಕಾರ್ಯಕರ್ತರಿಂದ ಏನು ನಿರೀಕ್ಷೆ ಮಾಡ್ಬೋದು ನಾವು? ಇವತ್ತು ಹೋರಾಟಕ್ಕಂತ ಕರ್ಕೊಂಡೋದ ವಿಚಾರದಲ್ಲಿ ತಮ್ಮ ಕಾರ್ಯಕರ್ತರಿಗೆ ತಮ್ಮ ಗನ್ಮ್ಯಾನಿಂದನೇ ವರ್ಷ ಗುಂಡ ಗುಂಡಾಗ್ದಂಥ ಸತೀಶ್ ರೆಡ್ಡಿನ ಇವತ್ತವರೆಗೂ ಆಕ್ಷನ್ ತಗೊಳ್ಳಿಲ್ಲ.
ಹ್ಮ್
ಭರತ್ ರೆಡ್ಡಿ ಹೇಳಿರೋ ಹೇಳಿಕೆಗೆ ಒಂದು ಆಕ್ಷನ್ ತಗೊಳ್ಳಿಲ್ಲ. ಏನಾದ್ರು ಚೌಕಾಸಿ ನೋಟಿಸ್ ಕೊಟ್ರ ನೀವು? ಕಾಂಗ್ರೆಸ್ ಪಕ್ಷದ ಭರತ್ ರೆಡ್ಡಿ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ ಇವ್ರು ತಂದ್ರಲ್ಲ ದ್ವೇಷ ಭಾಷಣದ ಕಾಯ್ದೆ, ಆ ಕಾಯ್ದೆ ಪರ್ಯಾಯವಾಗಿ ಪರ್ಯಾಯ ವ್ಯವಸ್ಥೆಯಾಗಿ ಭರತ್ ರೆಡ್ಡಿ ಅವರೇ ನೀವು ಮಾತಾಡೋದು ಸರಿ ಇಲ್ಲ, ತಪ್ಪು, ರಾಜ್ಯಕ್ಕೆ ಸರಿಯಾದ ಮಾಹಿತಿ ಹೋಗ್ತಾ ಇದೆ ಅಂತ ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಜೈಲ್ಗೆ ಹೋಗಿ ನಾಲ್ಕು ಪುರಪಡಿ ತಗೊಂಬಂದಿದ್ದಾರಲ್ಲ, ಬೇಲ್ ಮಾಡಿದ್ದಾರಲ್ಲ, ಅವ್ರ ಕಡೆಯಿಂದ ಕೆ ಪಿ ಸಿ ಅಧ್ಯಕ್ಷರಿಂದ ಭರತ್ ರೆಡ್ಡಿ ಅವರಿಗೆ ಒಂದು ಚೌಕಾಸಿ ನೋಟಿಸ್ ಹೋಯ್ತಾ?
ಹ್ಮ್ ಹ್ಮ್
ಇದಕ್ಕೆ? ಅಂದ್ರೆ ಇವರು ಇದನ್ನ ಮುಕ್ತವಾಗಿ ಸ್ವೀಕಾರ ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿಯನ್ನು ನಿರ್ನಾಮ ಮಾಡಬೇಕು, ಜನಾರ್ದನ್ ರೆಡ್ಡಿಯನ್ನು ಅಲ್ಲಿ ಬಿಡಿಸ್ಬೇಕು, ಇಲ್ಲ ಕೊಲೆನೇ ಮಾಡಬೇಕು ಅನ್ನೋ ಒಂದು ಹುನ್ನಾರ ಏನ್ ಮಾಡ್ತಾ ಇದೆಯಾ? ಇವತ್ತರು ಇನ್ನೂ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರ. ಅಂದ್ರೆ ಅಂದ್ರೆ ಹುನ್ನಾರೇನು? ಅವರು ರಾಜ್ಯದ ಸಚಿವರಾಗಿದ್ರು, ಮಾಜಿ ಸಚಿವರಾಗಿದ್ರು, ಅಲ್ಲಿ ಎಂ ಎಲ್ ಎ ಇದ್ದಾರೆ, ಪ್ರೆಸೆಂಟ್ ಎಂ ಎಲ್ ಎ ಇದ್ದಾರೆ. ರಕ್ಷಣೆ ಯಾರು ಮಾಡ್ಬೇಕಾಯ್ತು? ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಇನ್ನೂರ ಇಪ್ಪತ್ತಾರು ಎಂ ಎಲ್ ಎಗಳಿಗೆ ರಾಜ್ಯದ ಮುಖ್ಯಮಂತ್ರಿ ರಕ್ಷಣೆ ಇರಬೇಕು. ಇವರು ಇಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಏ ರೆಡ್ಡಿ ತರ ಏನ್ ಬೇಕಾ ಮಾಡ್ಕೊಂಬಿಡ್ರಿ ಅನ್ನೋ ತರ ಬಿಟ್ಬಿಟ್ಟಿದ್ದೀರಾ. ರಕ್ಷಣೆ ಎಲ್ಲಿದೆ ಇವತ್ತು? ಗೃಹ ಮಂತ್ರಿಗಳು ಎಲ್ಲಿದ್ದಾರೆ ಇವತ್ತು? ಇವತ್ತು ಹುನ್ನಾರ ಅಂದ್ರೆ ಅಂತಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ ನೀವು. ಬ್ಯಾನರ್ಗೆ ಹೋದ್ರಿ, ಇವಾಗ ಮನೆ ಬೆಂಕಿ ಇಟ್ಟಿದ್ರಿ, ಒಂದು ಕಾರ್ಯಕರ್ತರು ಕೂಡ ಬಲಿ ಕೊಟ್ಬಿಟ್ರಿ. ಆ ಕಾರ್ಯಕರ್ತರು ಯಾರ ಕಾರ್ಯಕರ್ತ ಅಲ್ಲಿ? ಅದು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಘಂಟಾಘೋಷವಾಗಿ ಹೇಳ್ಕೊಂತಾರೆ, ನಾಚಿಕೆ ಬಿಟ್ಟು ಹೇಳ್ಕೊಂತಾರೆ. ಪ್ರಾಣ ಮುಖ್ಯ. ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ ತಕ್ಷಣ ಆ ಸಾವು ಬೆಲೆ ಬಂದ್ಬಿಡ್ತು. ಅದೇ ಭರತ್ ರೆಡ್ಡಿ ಅವರು ಅವರ ಒಂದು ಸಾವನ್ನ ಯಾವ ರೀತಿ ಮಾಡಿಸ್ತಾರೆ? ಅವ್ರ ಮನೆ ಸಂಪ್ರದಾಯ ಇರೋದು ಮಣ್ಣಲ್ಲಿ ಮುಚ್ಚಬೇಕು, ಗುಂಡಿ ತೋಡಿ ಮುಚ್ಚಬೇಕಂತ. ಭರತ್ ರೆಡ್ಡಿ ಅವ್ರು ಏನ್ ಮಾಡ್ತಾರೆ? ಸುಟ್ಟಾಕ್ಸ್ತಾರೆ, ಎವಿಡೆನ್ಸ್ಗಳನ್ನ ಕೊಲಾಪ್ಸ್ ಮಾಡ್ತಾರೆ. ಇಲ್ಲಿ ಕಂಪ್ಲೀಟ್ ಲ್ಯಾಂಡ್ ನ ಅವರು ಕೈಗೊಂಬೆಗೆ ಆಡಿಸ್ತಾ ಇದ್ದಾರೆ. ಇವತ್ತು ನೀವು ನೋಡಿರ್ಬೋದು, ಪ್ರತಿ ಒಂದು ವಿಚಾರಗಳು ಅಧಿಕಾರ ಅಧಿಕಾರಿಗಳ ಮೇಲೆ ವರ್ಗಾವಣೆ ಇದನ್ನೇ ಮಾಡ್ತಾ ಇದ್ದಾರೆ ಹೊರತು ಈ ಕಾರ್ಯಕರ್ತರು ಮಾಡಿದಂಥ ಲೋಪದೋಷಗಳಿಗೆ ಏನಾದರೂ ಒಂದು ಆಕ್ಷನ್ ಆಗಿದೆಯಾ?
ರಘು ಸರ್, ಈಗ ಪ್ರಶ್ನೆ ಇರೋದಲ್ಲೇ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೀವ ಹೋದ್ರೂ ಕೂಡ ರಾಜಕೀಯ ನಿಲ್ಲಲ್ಲ, ಮತ್ತೊಂದು ಹಂತಕ್ಕೆ ಈ ದಂಗಲ್ ತಗೊಂಡು ಹೋಗ್ತಾರೆ ಅಂತ ಅಂದ್ರೆ, ಈ ಸಂಘರ್ಷಗಳನ್ನ ತಗೊಂಡು ಹೋಗ್ತಾರೆ ಅಂದ್ರೆ ಅಂದ್ರೆ ಪಾಪ ಸರ್, ಪಕ್ಷಕ್ಕಾಗಿ ದುಡಿದವರು, ಪಕ್ಷದ ಏಳಿಗೆಗಾಗಿ ದುಡಿತಾ ಇರುವಂತ ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಏನು? ಅವ್ರನ್ನ ಮುಂದೆ ಬಿಟ್ಟು, ಬಡವರ ಮಕ್ಕಳನ್ನ ಮುಂದೆ ಬಿಟ್ಟು ರಾಜಕೀಯ ಮಾಡ್ಬೇಕಾ ಬಳ್ಳಾರಿಯಲ್ಲಿ ಅನ್ನೋದು ಪ್ರಶ್ನೆ ಇದೆ. ಇದನ್ನೆಲ್ಲ ನೋಡಿದಾಗ ಅಸಹ್ಯ ಅನ್ಸಲ್ವಾ ಸರ್ ರಾಜಕೀಯ?
ಶ್ರುತಿ ನೋಡಿ, ನಾನು ಈ ಈ ಪ್ರಶ್ನೆಯನ್ನ ನಾನಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿ ಅವರಿಗೆ ನೂರು ಸರಿ ಕೇಳಿದ್ದಾರೆ, ಒಂದ್ ಸರಿ ಅಲ್ಲ ನೂರು ಸರಿ ಕೇಳಿದ್ದಾರೆ.
ಹಾ
ಯಾಕಪ್ಪ ನೀವು ಬಡವರ ಮಕ್ಕಳನ್ನ ಮತ್ತೆ ಹಿಂದುಳಿದ ವರ್ಗ ದಲಿತ ಮಕ್ಕಳನ್ನ ಅಹಿಂದ ಮಕ್ಕಳನ್ನ ಕರ್ಕೊಂಬಂದ್ಬಿಟ್ಟು ಈ ಕೊಲೆ ಗಲಾಟೆಗಳಲ್ಲಿ ಸಾಯಿಸ್ತಿದ್ದೀರಾ? ನಿಮ್ಮ ಯಾರು ಒಬ್ರು ಬಿಜೆಪಿ ನಾಯಕರು ಯಾರನ್ನ ಇಲ್ಲಿವರೆಗೂ ಸತ್ತಿದ್ದಾರಾ? ಅಥವಾ ಬಿಜೆಪಿ ನಾಯಕರ ಮಕ್ಕಳುಗಳು ಯಾರನ್ನ ಒಂದರಲ್ಲಿ ಬಂದು ಹೋರಾಟ ಮಾಡಿದ್ದಾರಾ? ಯಾರನ್ನ ಬಾಯಿಗೆ ತ್ರಿಶೂಲ ಹಾಕೊಂಡಿದ್ದಾರಾ? ನಿಮ್ಮ ಮಕ್ಕಳು ಬಿಜೆಪಿಯ ನಾಯಕರ ಮಕ್ಕಳುಗಳೆಲ್ಲ ಫಾರಿನಲ್ಲಿ ಓದ್ತಾರೆ, ಫಾರಿನಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿ ಅಮಾಯಕರ ಮಕ್ಕಳುಗಳಂತಂದು ಬೀದಿಗೆ ಬಿಟ್ಟು ಅವ್ರನ್ನ ಬೀದಿ ಹೆಣವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವ್ರು ಕೇಳಿದ್ದಾರೆ, ನೂರಾರು ಸರಿ ಕೇಳಿದ್ದಾರೆ. ಅದಕ್ಕೆ ಬಿಜೆಪಿಯವರು ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ. ಸೊ ನಾನು ಕೇಳ್ತೇನೆ, ಬಿಜೆಪಿ ಅವರು ಅಷ್ಟೊಂದು ಸಮೃದ್ಧವಾಗಿದೆ, ನಮಗೆ ತಾಕತ್ತಿದೆ ಅಂತ ಹೇಳಿದ್ರೆ J D S G ಬಿಜೆಪಿಯವರು ಯಾಕೆ ಅಲ್ಲಿ ಬಳ್ಳಾರಿ ಜಿಲ್ಲೆನಲ್ಲಿ ಎಂಟೈರ್ ಬಳ್ಳಾರಿ ಜಿಲ್ಲೆ ಒಂದು ಸ್ಥಾನವನ್ನು ಗೆಲ್ಲಕ್ಕಾಗಿಲ್ಲ ಅಂತಂದ್ರೆ ಬಿಜೆಪಿಯವರು ಮಾಡಿರ್ತಕ್ಕಂಥ ಅನಾಚಾರವನ್ನ ಬಳ್ಳಾರಿ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಮೂರನೇ ವಿಚಾರವನ್ನ ಮಾತಾಡ್ತಾ ಇದ್ರು, ಏನು ಅಂತೇಳಿ, ಬಳ್ಳಾರಿ ಸಿ ಆ ಏನು ಬೆಂಕಿ ಹಚ್ಕೊಂಡಿದ್ದಾರೆ ಅದೊಂದು ಪ್ರೈವೇಟ್ ಪ್ರಾಪರ್ಟಿ. ಪ್ರೈವೇಟ್ ಪ್ರಾಪರ್ಟಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದಲ್ಲ. ಆ ಪ್ರೈವೇಟ್ ಪ್ರಾಪರ್ಟಿಗೆ ಸೆಕ್ಯೂರಿಟಿ ಕೊಡ್ಬೇಕಾಗಿರ್ತಕ್ಕಂಥದ್ದು ಆ ಓನರ್ ಯಾರಿದ್ದಾನೆ ಆ ಓನರ್ ಕೊಡಬೇಕು. ನಮಗೆ ಎಲ್ಲರಿಗೂ ರಾಜ್ಯದ ಜನತೆಗೆ ಅನ್ಯ ಅನುಮಾನ ಬರ್ತಾ ಇರೋದು ಯಾಕೆ ಅಂತಂದ್ರೆ, ಅಷ್ಟು ದೊಡ್ಡ ಪ್ರಾಪರ್ಟಿ ಹೆಲಿಕಾಪ್ಟರ್ ಹೋಗಿ ಇನಾಗ್ರೇಟನ್ ಮಾಡಿದಂತ ಇದು ಇದು ಸೈಟಿನ ಪ್ರಾಪರ್ಟಿಗೆ ಯಾಕೆ ಒಂದು ಸಿ ಸಿ ಟಿವಿ ಇಲ್ಲ, ಯಾಕೆ ಸೆಕ್ಯೂರಿಟಿ ಇಲ್ಲ? ಯಾಕೆ ಪ್ಲೀಸ್ ಒಂದ್ ನಿಮಿಷ ನೋಡಿ, ಮಧ್ಯದಲ್ಲಿ ಮಾತಾಡಿದ್ರೆ ವಿದ್ಯಾ
ಯಾರು ಹೇಳಿದ್ದು ಸರ್ ಸಿಸಿಟಿವಿ ಇಲ್ಲ ಅಂತ? ಅಲ್ಲ, ನಾನು
okay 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 Dilip sir,
Congress ವಕ್ತಾರರು ಅಲ್ಲಿ
Shruti, I will never
Dilip
ನೋಡ್ಕೊಂಡ್ ಬಂದಿದ್ರೆ
tolerate.
sir complete ಮಾಡ್ಲಿ,
property ಮನುಷ್ಯನ್ಗೆ ಹೋಗಿ
See, I will
ಕಂಪ್ಲೀಟ್
ಘಟನೆ
ಅನ್ಸುತ್ತೆ.
see, I will
ರಾತ್ರಿ ನಡೆದಿದೆ
ಇವ್ರು ಯಾರು ಬೇಕಲ್ಲಿ?
see Shruti, this is not this not right.
ನಿಮ್ಮ ಹತ್ರ.
I kept
Okay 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 Raghu Sir
sir.
No please
ಅಲ್ಲಲ್ಲ, ನಾನು ನಾನು ಕೇಳ್ತಿರೋದು ಇಷ್ಟೇ,
ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
please
ನಿಮ್ಮಲ್ಲಿ
ರಘು ಸರ್, ನಿಮ್ ನಿಮ್ಮ ಹತ್ರ ಸಾಕ್ಷಿಗಳಿದೆಯಾ ಸಿಸಿಟಿವಿ
okay ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಎಸ್
ಸಾಕ್ಷಿ ಇದೆಯಾ ಕೇಳ್ತಾ
ಇಲ್ಲ ಅಂತ?
ನೀನ
ಎಸ್ ಒಂದ್
ಇರೋದು.
ಪಿ ಡಿ
ನಿಮಿಷ ಒಂದ್
ಓಕೆ, ಒಂದ್ ಸೆಕೆಂಡ್
ಆಫೀಸರ್ ಅಲ್ಲಿ
ನಿಮಿಷ ಒಂದ್ ನಿಮಿಷ.
ಕೇಳ್ತಾ ಇದೀನಿ ರೀ ಸರ್. ರಘು ಸರ್ ಮಾತಾಡಿ.
ಸೊ ನೋಡಿ, ನಾನಲ್ಲ ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿನ ಹೇಳೋದು, ಸಂಬಳ ಕೊಟ್ಟಿಲ್ಲ ಎಲ್ಲ ಬಿಟ್ಟೋದ್ರು ಅಂತೇಳಿ. ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಒಂದು ಲೇಔಟ್ ಜಾಗದಲ್ಲಿ ನೀವು ಇವತ್ತು ಗಲಾಟೆ,
ಏನಾದ್ರೂ ಆಗಿರ್ಲಿ
ನೋಡಿ, ಏನೊಂದು ಮಾತಿದೆ, ಇದು ಅರ್ಥ ಇದೆ ಇದು.
ಒಂದ್ ನಿಮಿಷ ನಾನಲ್ಲ ಹೇಳಿರೋದು, ಆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಸಂಬಳ ಕೊಟ್ಟು ಸೆಕ್ಯೂರಿಟಿ ಇಟ್ಕೊಳಕ್ಕಾಗಲ್ಲ ಒಂದು ಜಾಗದಲ್ಲಿ
ಅಲ್ಲಿರ್ತಕ್ಕಂಥ.
ಇದನ್ನ ಏನಂತಾರೆ ಮೇಡಮ್ ಇದಕ್ಕೆ?
ಬೇಕಂತ, ಒಂದ್ ನಿಮಿಷ
ಈ ಸ್ಟೇಟ್ಮೆಂಟ್ಗೆ ಏನಂತೀರಾ?
ರಿಪೋರ್ಟ್ ರಘು ಸರ್ ಕೈಯಲ್ಲಿದೆ,
ಬೇಕಂತ ಒಂದ್ ಒಂದ್ ನಿಮಿಷ
ತಪ್ಪು
ರಿಪೋರ್ಟ್ ರಘು ಸರ್ ಕೈಯಲ್ಲಿದೆ.
ಕೇಳಿಸ್ಕೊಳ್ಳಿ.
ಅಪ್ರೂಪತರ?
ಸೊ ನಾನಲ್ಲ, ಅದ್ ನಿಮ್ಮ ನಿಮ್ಮ ಟಿವಿನಲ್ಲಿ ಅವ್ನು ಸೆಕ್ಯೂರಿಟಿ ಹೇಳಿದ್ರು ಸಂಬಳ ಕೊಟ್ಟಿಲ್ಲ ಬಿಟ್ಟೋಗ್ಬಿಟ್ರು ಅಂತ ಹೇಳಿ. ಬಿಟ್ಟೋಗಿ ಅಂದ್ರೆ ಖಾಲಿ ಜಾಗದಲ್ಲಿ ಇವ್ರವರೇ ಬೆಂಕಿ ಹಚ್ಕೊಂಡು ಸರ್ಕಾರಕ್ಕೆ
ಆ ಇದು ರೀ ಪಾಯಿಂಟ್,
ಸರ್
ಮತ್ತೆ ಒಂದ್ ನಿಮಿಷ
ಇದು
ರಘು ಸರ್,
ಕೇಳಿಸ್ಕೊಳ್ಳಿ.
ಪಾಯಿಂಟ್. ಇವ್ರು ಯಾರು ಅವರೇ ಬೆಂಕಿ
ಸೊ ಇವ್ರವರೇ ಬೆಂಕಿ ಹಚ್ಕೊಂಡ್ಬಿಟ್ಟು
ನೀವು ನೀವು ಒಂದು ಆಫೀಸರ್
ಹಚ್ಕೊಂಡ್ಬಿಟ್ರು. ಈ
ಇವ್ರವರೇ ಜಗಳ
ತರ
ಕನ್ಕ್ಲೂಷನ್ ಇಷ್ಟ
ಇವ್ರು
ಮಾತಾಡ್ಬೇಡಿ,
ಮೇಡಮ್, ಕಾಂಗ್ರೆಸ್
ಇವ್ರು
ಆಫೀಸರ್ ತರ
ಪಕ್ಷದವರು
ಅಲ್ಲ ಸರ್, ಅವ್ರವ್ರ ಬೆಂಕಿ ಹಚ್ಕೊಂಡ್ಬಿಟ್ರೆ ಹಂಗಾದ್ರೆ ತನಿಖೆ
ಮಾತಾಡ್ಬೇಡಿ.
ಇದು ಇದು
ಅಲ್ಲ, ರಾತ್ರಿ ಘಟನೆ ನಡೆದಿದೆ, ನೀವ್ ಈಗಲೇ
ಆಗೋದೇ ಬೇಡ ಬಿಡಿ. ನೀವೇ ನೀವೇ ಕ್ಲಾರಿಟಿ
ಇದು ತನಿಖೆ
ಹೇಳ್ಬಿಟ್ರೆ
ಕೊಡ್ತಾ ಇದ್ದೀರಾ, ನೀವೇ
ಮಾಡ್ರಿ. ಮತ್ತೆ
ತನಿಖೆ ಆಗೋದು ಆಮೇಲೆ,
ಕ್ಲಾರಿಟಿ
ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್
ತನಿಖೆ ಆಗೋದು
ಕೊಡ್ತಾ ಇದ್ದೀರಾ.
ಮಾಡ್ತಾ ಇದೆ ಈಗ?
ಆಮೇಲೆ. ಒಂದ್ ನಿಮಿಷ ಆಗಿದ್ರೆ ನೀವು ಸೆಕ್ಯೂರಿಟಿ ಅಷ್ಟು ಒಂದು ಅಗಾಧವಾದಂತ ದೊಡ್ಡ ಜಾಗಕ್ಕೆ ಸೆಕ್ಯೂರಿಟಿ ಹಾಕಿಲ್ಲ, ಯಾಕೆ ಸೆಕ್ಯೂರಿಟಿಗಳು ಬಿಟ್ಟು?
ಹಾ, ಪ್ರಶ್ನೆ ಅದಲ್ಲ ರಘು ಸರ್.
ಅಲ್ಲ ಸೆಕ್ಯೂರಿಟಿ ಅದ ಒಂದ್ ನಿಮಿಷ ಒಂದ್ ನಿಮಿಷ
ರಘು ಸರ್, ಅದಕ್ಕೆ ಹೆಂಗ
ಅದಿನ್ನು
ಪ್ರೈವೇಟ್ ಪ್ರಾಪರ್ಟಿ, ಒಂದ್ ನಿಮಿಷ ಪ್ರೈವೇಟ್
ಕನ್ವೆ ಮಾಡ್ತೀನಿ ಸರ್.
ತನಿಖೆ ಆಗ್ಬೇಕು,
ಸರ್, ಸೆಕ್ಯೂರಿಟಿ
ಪ್ರಾಪರ್ಟಿ
ತನಿಖೆ ಆಗ್ಬೇಕು.
ಬಗ್ಗೆ ಅವ್ರು ಹೇಳಿದ್ ಹೆಂಗೆ ಗೊತ್ತಾ?
ಹಾ ಎಲ್ಲ ಬಿಟ್ಟು ಹೋದ್ರು ಅಂತ.
ಈಗ ಬ್ಯಾನರ್ ಕಟ್ಟೋ ವಿಚಾರಕ್ಕೊಬ್ಬ ಸಾಮಾನ್ಯ ಕಾರ್ಯಕರ್ತನ ಜೀವ ಹೋಯ್ತು, ಜೀವ ಹೋಗಿ ಸರ್ ಹಂಗಲ್ಲ ಸರ್, ಹಂಗಲ್ಲ, ಅದನ್ನೇ ಕೇಳ್ತಾ ಇದಾರೆ ಅವ್ರು.
ಅಲ್ಲ, ಬ್ಯಾನರ್ ಕಟ್ಟೋ ವಿಚಾರ ಬೇಡ, ಅದನ್ನ ಆಮೇಲೆ ಮಾತಾಡೋಣ. ಸಿ ಅದು ಆಲ್ರೆಡಿ ಚರ್ಚೆ ಮಾಡಿದ್ದೀವಿ. ಸೆಕ್ಯೂರಿಟಿಯನ್ನೇ ಯಾಕೆ ಇಟ್ಟಿಲ್ಲ? ಸೆಕ್ ಹೌದು ಕೇಳಿ, ಸರ್ಕಾರಕ್ಕೆ ಹೋದ್ರೆ ನಮ್ ಒಂದ್ ನಿಮಿಷ ಒಂದ್ ನಿಮಿಷ ಅದನ್ನ ಉತ್ತರ ಒಂದ್ ನಿಮಿಷ ಅದನ್ನ ಉತ್ತರ ಅದನ್ನ ಉತ್ತರವನ್ನು ಆಮೇಲೆ ಕೊಡ್ತೇನೆ, ಚರ್ಚೆ ಮಾಡಿದ್ದೇವೆ.
ಗೌರ್ಮೆಂಟ್ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಏನು? ಒಬ್ಬನ್ ಜೀವ ಹೋಯ್ತು ಬಳ್ಳಾರಿಯಲ್ಲಿ ಸೆಕ್ಯೂರಿಟಿ ಕೊಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಪೊಲೀಸರು ಅವ್ರು ಹೇಳ್ತಾ ಇರೋದು. ಹಾ.
ಇವತ್ತಿನ ವಿಚಾರವನ್ನು ನಾನು ಕೇಳ್ತೇನೆ, ಅಲ್ಲಿ ಆಗಿರ್ತಕ್ಕಂಥ ಪ್ರೈವೇಟ್ ಪ್ರಾಪರ್ಟಿಗೆ ಸರ್ಕಾರ ಜವಾಬ್ದಾರಿ ತಗೊಬೇಕಾ?